Hello guys, welcome to my channel. ನಾನಿವತ್ತು ಹೋಗ್ತಾ ಇರೋದು ದೇವನಹಳ್ಳಿಗೆ. ಏಕೆಂದರೆ ಅಲ್ಲಿ ಜಾತ್ರೆ ಇರೋದ್ರಿಂದ ನಮ್ಮ ಅಕ್ಕೋರು ಬರ ಹೇಳಿದರು, ಹಾಗಾಗಿ ಹೋಗ್ತಾ ಇದ್ದೀನಿ. ಸೀದಾ ಬಸ್ ಹತ್ತಿ ಹೋಗಿ ದೇವನಹಳ್ಳಿ ಬಸ್ ಸ್ಟ್ಯಾಂಡಲ್ಲಿ ಇಳ್ಕೊಂಡು ನಡ್ಕೊಂಡು ಹೋಗ್ತಾ ಇದ್ದೀನಿ. ಸೀದಾ ನಮ್ಮ ಅಕ್ಕೋರ ಅಂಗಡಿ ಹತ್ರನೇ ನಡ್ಕೊಂಡು ಹೋಗಿ ಅಲ್ಲಿಂದ ಮನೆ ಕೀ ಇಸ್ಕೊಂಡು ಮನೆ ಹತ್ರ ಹೋಗೋಣ ಅಂತ ಅಂಗಡಿ ಹತ್ರ ನಡ್ಕೊಂಡು ಹೋಗ್ತಾ ಇದ್ದೀನಿ. ನಾನು ಹೋಗ್ತಾ ಇದ್ದೆ, ನಮ್ಮ ಅಕ್ಕನ ಮಗಳು ಅವರು, ನಮ್ಮ ಅಜ್ಜಿ, ನಮ್ಮಮ್ಮ ಎಲ್ಲ ನೆನ್ನೆನೇ ಬಂದಿದ್ದರು. ಅಲ್ಲಿಂದ ಗಾಡಿ ಕೀ ಇಸ್ಕೊಂಡು ಸೀದಾ ಮನೆ ಹತ್ರ ಹೋಗಿ ಬ್ಯಾಗೆಲ್ಲ ಮನೆಯಲ್ಲೇ ಇಟ್ಬಿಟ್ಟು ವಾಪಸ್ ತಿರ್ಗಿ ಅಂಗಡಿ ಹತ್ರ ಬಂದು ಕೀ ಕೊಟ್ಟು ದೇವಸ್ಥಾನ ಹತ್ರ ಹೋದೆ. ಬೆಂಗಳೂರಿಂದ ಅಣ್ಣಮ್ಮನ ಕರೆಸಿ ಇಲ್ಲಿ ಜಾತ್ರೆ ಮಾಡ್ತಾರೆ ವರ್ಷ ವರ್ಷವೂ. ಈ ಜಾತ್ರೆ ಬಂದು ಆಷಾಢದಲ್ಲಿ ಮಾಡೋ ಪದ್ಧತಿ ಇದೆ. ಸುಮಾರು 28-30 ವರ್ಷದಿಂದ ಮಾಡ್ಕೊಂಬರ್ತಿದ್ದಾರಂತೆ. ಒಟ್ಟು ಇಲ್ಲಿ 8 ದೇವ್ರನ್ನ ಕರೆಸಿ ಆಷಾಢ ಮಾಸದಲ್ಲಿ ಮಾಡ್ತಾರಂತೆ. ಅಣ್ಣಮ್ಮ, ಇದು ದೊಡ್ಡಮ್ಮ, ಮತ್ತು ಇದು ಮುನೇಶ್ವರ, ಇದು ಕೋಟೆ ಮಾರಮ್ಮ ಅಂತ ದೇವನಹಳ್ಳಿ ಕೋಟೆ ಮಾರಮ್ಮ, ಇದು ಗಂಗಾ ಪರಮೇಶ್ವರಿ ದೇವರು, ಇದು ಬಂದು ಚೌಡೇಶ್ವರಿ. ಆಮೇಲೆ ಇದು ಬಂದು ಚಾಮುಂಡಿ ಅನಿಸುತ್ತೆ, ಇದು ಯಾವುದು ಅಂತ ಗೊತ್ತಿಲ್ಲ, ಮೋಸ್ಟ್ಲಿ ಚಾಮುಂಡಿನೇ ಅನಿಸುತ್ತೆ. ಇದು ಬಂದು ಮದ್ದೂರಮ್ಮ ದೇವಿ. ಟೋಟಲಾಗಿ 8 ದೇವ್ರನ್ನ ಕರೆಸಿ ಇಲ್ಲಿ ಜಾತ್ರೆ ಮಾಡ್ತಾರೆ, ಒಂದು ವಾರ ನಡೆಯುತ್ತೆ. ಅಲ್ಲಿಂದ ಮುಗಿಸ್ಕೊಂಡು ಬೆಳಗ್ಗೆ ವಾಹನ ಆರತಿ ಇತ್ತು, ಆರತಿ ನೋಡ್ಕೊಂಡು ಸೀದಾ ಮನೆ ಕಡೆಗೆ ಹೊರಟೆ. ನೋಡಿ ಆರತಿ ಯಾವ ಥರ ಮಾಡಿದ್ದಾರೆ ಅಂತ.
ಎಲ್ಲ ಹೊತ್ತು ಬೆಳಗ್ಗೆ ಆರತಿ ಮಾಡ್ಕೊಂಡು ಹೋಗ್ತಾಯಿದ್ರು. ನನಗೂ ಊರಲ್ಲಿ ಕೆಲಸ ಇತ್ತು ಅಂತ 2 ದಿನ ಇದ್ದುಬಿಟ್ಟು ನಾನು ಸ್ವಲ್ಪ ಅಲ್ಲಿ ಅಂಗಡಿಯೊಳಗೆ ಬ್ಯುಸಿ ಇದ್ದೆ, ಹಂಗಾಗಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಮೇನ್ ಮೇನ್ ವೀಡಿಯೋ ಮಾಡಿದ್ದೀನಿ. ಅಲ್ಲಿಂದ ಮುಗಿಸ್ಕೊಂಡು ಸೀದಾ ಮಧ್ಯಾಹ್ನ ದೇವನಹಳ್ಳಿ ಬಸ್ ಸ್ಟ್ಯಾಂಡಿಗೆ ಬಂದೆ. ನಮ್ಮ ಬಸ್ ಬಂತು ತುಮಕೂರಿಗೂ. ತುಮಕೂರು ಬಸ್ ಹತ್ತಿ ಸೀದಾ ಹೊರಟಿದ್ದೆ ಊರ ಕಡೆಗೆ. ಫ್ರೆಂಡ್ಸ್, ಹಂಗೆ ದೇವನಹಳ್ಳಿ ಕೋಟೆದೊಂದು ವೀಡಿಯೋ ಮಾಡಿದ್ದೀನಿ, ಅದನ್ನು ಅಪ್ಲೋಡ್ ಮಾಡ್ತೀನಿ. Thank you for watching my video.